ಏ ಸಮೀರ್, ನಿಂಗೇನು ಮಾಡೋಕ್ಕೇನು ಕೆಲಸ ಇಲ್ವಾ? ಮುಸ್ಲಿಮ್ ಆಗ್ಬಿಟ್ಟು ಯಾಕೆ ನಮ್ಮ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾ ಇದೀಯಾ? ನೀನು ಮುಸ್ಲಿಮ್, ಮುಸ್ಲಿಂ ಬಗ್ಗೆ ಅಷ್ಟೇ ಮಾತಾಡು, ನಮ್ಮ ಧರ್ಮಕ್ಕೆಲ್ಲ ಬರಬೇಡ. ನೀನು ಮುಸ್ಲಿಮ್ ಮುಸ್ಲಿಮ್ ಆಗಿರೋದು ಕಲಿ. ನಮ್ಮ ನಡುವೆ ನಮ್ಮ ಜಾತಿ ಧರ್ಮ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ, ನಮ್ಮ ದೇವ್ರಗಳ ಬಗ್ಗೆ ಎಲ್ಲ ಮಾತಾಡಬೇಡ ಅಂತ ಕಮೆಂಟ್ ಹಾಕೋ ಬೋಳಿ ಮಕ್ಕಳಿಗೆಲ್ಲ ಹೇಳೋದು ಒಂದೇ ಮಾತು. ನಿಜವಾಗ್ಲೂ ನೀವು ನಿಮ್ಮ ಅಪ್ಪಗೆ ಹುಟ್ಟಿದ್ದೀರಾ ಸಮೀರ್ ಅವರೇ? ನೀವು ಬಿಟ್ಟಿರಲ್ಲ ವಿಡಿಯೋನ ನೋಡಿದ್ದೀನಿ, ನಿಜವಾಗ್ಲೂ ಇಷ್ಟು ಚೆನ್ನಾಗಿದೆ ಅಂದರೆ ಆ ವಿಡಿಯೋ, ನೀವು ಹೇಳಿರೋ ಪ್ರತಿಯೊಂದು ಮಾತು ಕೂಡ ಅಷ್ಟೇ ಕರೆಕ್ಟಾಗಿದೆ, ನೀವು ಕಲೆಕ್ಟ್ ಮಾಡಿರೋ ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ಅಷ್ಟೇ ಚೆನ್ನಾಗಿದೆ. ನೀವು ವಿಡಿಯೋ ಮಾಡಿ ಜನರಿಗೆ ಸತ್ಯನ ಹೊರಗಡೆ ತಂದಿದ್ದೀರಾ, ನಾನು ನಿಮಗೆ ಅಪ್ರಿಷಿಯೇಟ್ ಮಾಡ್ತೀನಿ, ಇಂಥ ಒಳ್ಳೆ ಕೆಲಸ ಮಾಡಿದ್ದೀರಾ ಅಂತೇಳಿ. ಈ ಬ್ಯಾಡ್ ಕಮೆಂಟ್ ಕೆಲವೊಂದು ಜನ ಆಲ್ಮೋಸ್ಟ್ ಅಲ್ಲೆಲ್ಲ 90% ಜನ ನಿಮ್ಮ ಸೈಡೇ ಇದ್ದಾರೆ, ಇನ್ನೂ ಕಲ್ಬರ್ಕೆ ನನ್ನ ಮಕ್ಕಳಿದ್ದಾರೆ. ಸೊ ಹಂಗಾಗ್ಬಿಟ್ಟು ಅವರು ಈ ಥರ ಕಮೆಂಟ್ಗಳು ಹಾಕ್ತಾ ಇದ್ದಾರೆ. ನೀವೇನು ಟೆನ್ಷನ್ ಪಟ್ಕೋಬೇಡಿ, ನೀವು ನಿಜವಾಗ್ಲೂ ಸತ್ಯನ ಹೊರಗಡೆ ತಂದಿದ್ದೀರಾ. ಯಾವತ್ತೂ ಆಗಲಿ ಸತ್ಯ ಕೈಯಾಗೆ ಇರುತ್ತೆ. ನಿಜವಾಗ್ಲೂ ನಿಮ್ಮ ಒಂದೊಂದು ಪಾಯಿಂಟ್ನ, ಒಂದೊಂದು ವಿಷಯನ ಎಷ್ಟು ಸಿನ್ಸಿಯರಾಗಿ ಅದನ್ನು ಸ್ಟಡಿ ಮಾಡಿಬಿಟ್ಟು ಜನರಿಗೆ ಹೆಂಗೆ ಬೇಕೋ ಹಂಗೆ ಅಷ್ಟು ನೀಟಾಗಿ ನೀವು ಅಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ. ನಿಜವಾಗ್ಲೂ hats off you bro, hats off. ಥರ ಒಂದು ಘಟನೆನ ಈ ಥರ ಕಂಟೆಂಟ್ ಮಾಡಿ ನೀನು ಜನರ ಮುಂದೆ ಸತ್ಯನ ಬಿಚ್ಚಿಟ್ಟಿದೀಯ. ಹೌದು, ಕೆಲವು ಜನ ಈ ವಿಡಿಯೋನ ನೋಡಿ ಹುರ್ಕೋತಾರೆ, ಅದೇನು ಮಾಡೋಕ್ಕಾಗಲ್ಲ, ಅದನ್ನೆಲ್ಲ ತಲೆ ತಗೋಬೇಡಿ. ನಿಜವಾಗ್ಲೂ ಆ ವಿಡಿಯೋ ಯಾರ್ಯಾರು ಹೋಗಿ ನೋಡಿಲ್ಲ, ಹೋಗ್ಬಿಟ್ಟು ನೋಡಿ. ಸಮೀರ್ ಅವರು ನ್ಯೂ ವಿಡಿಯೋ ಹೋಗ್ಬಿಟ್ಟು ನೋಡಿ. ನಿಜ ಆ ವಿಡಿಯೋದಲ್ಲಿ ಬರೋರಿಗೆ ಎಷ್ಟು ಜನಕ್ಕೆ ಮೋಸ ಆಗಿದೆ, ದುಡ್ಡಿರೋರು ಮತ್ತು ಇನ್ಫ್ಲೂಯೆನ್ಸರ್ಸು ಯಾವ್ಯಾವ ಥರ ಬಡವ್ರ ಮಕ್ಕಳನ್ನ, ಬಡವ್ರಿಗೆ ಆಗಂಥ ಕಷ್ಟಗಳನ್ನ, ತೊಂದರೆಗಳನ್ನ ಹೆಂಗೆ ದುಡ್ಡಿಂದ ಇನ್ಫ್ಲೂಯೆನ್ಸಿಂದ ಮುಚ್ಚಾಕ್ತಾರೆ ಅಂತೇಳಿ ಎಲ್ಲಿ ನಡೆದಿರುವ ಸಮೀರ್ ಅವರು ಹಾಕಿರೋ ವಿಡಿಯೋನೇ ಸಾಕ್ಷಿ. ನಿಜವಾಗ್ಲೂ ಹೇಳ್ತೀನಿ ಬ್ರೋ, ಈ ವಿಡಿಯೋ ಮಾತ್ರ ನಿಜವಾಗ್ಲೂ ಜನರಿಗೆ ಕಣ್ಣು ತೆರೆಸ್ಬಿಡುತ್ತೆ. ನೀವು ಏನು ವಿಡಿಯೋ ಹಾಕಿದ್ದೀರಿಲ್ಲ, ಈ ವಿಡಿಯೋಯಿಂದ ನಿಮಗೆ ತೊಂದರೆ ಆಗೋ ಚಾನ್ಸಸ್ ಇದೆ ಬ್ರೋ. ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟು. ಸೊ ಇದು ನಾನು ನಿಮಗೆ ಎಲ್ಲಾದರೂ ಹೋಗಿ ಅಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ, ಎಲ್ಲಾದರೂ ಬಚ್ಚಿಟ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ ಬ್ರೋ. ಸ್ವಲ್ಪ ನೋಡಿಕೊಂಡು ಓಡಾಡಿ. ಕೆಲವು ಬೆರಕೆ ನನ್ನ ಮಕ್ಕಳು ಇರ್ತಾರೆ, ಈ ವಿಡಿಯೋ ನೋಡಿ ತುಂಬ ತಿಕ್ಕವರು ಎಲ್ಲ ಹುರ್ಕೊಂಡಿರ್ತಾರೆ. ಸೊ ನೀವು ಸ್ವಲ್ಪ ಆದಷ್ಟು ಬೇಗ ಸ್ವಲ್ಪ ನಿಮ್ಮ ಸೇಫ್ಟಿ ನೀವು ನೋಡ್ಕೊಳ್ಳಿ. ಆ ವಿಡಿಯೋ ಮತ್ತೆ ಇವತ್ತಿಲ್ಲ ನಾಳೆ ಡಿಲೀಟ್ ಆಗ್ಬೋದು. ದಯವಿಟ್ಟು ಯಾರ್ಯಾರು ನೋಡ್ತಾ ಇದ್ದೀರೋ ಆ ವಿಡಿಯೋನ ಒಂದ್ಸಲ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಇಟ್ಕೊಂಡ್ಬಿಡಿ. ನಿಮ್ಮ ವಾಟ್ಸಪ್ಪು ಸ್ಟೇಟಸ್ಸು ಮತ್ತು ಇನ್ಸ್ಟಾಗ್ರಾಮ್ ಸ್ಟೋರಿ, ಫೇಸ್ಬುಕ್ ಸ್ಟೋರಿಯಲ್ಲಿ ಆ ವಿಡಿಯೋನ ಎಲ್ಲ ಶೇರ್ ಮಾಡಿ. ಆ ವಿಡಿಯೋ ಬಗ್ಗೆ ಪ್ರತಿಯೊಬ್ಬರಿಗೂ ಅವೇರ್ನೆಸ್ ಮೂಡಬೇಕು. ಆ ಧರ್ಮಸ್ಥಳದಲ್ಲಿ ಯಾವ ಥರ ತೊಂದರೆ ಆಗಿದೆ, ಯಾವ ಥರ ಅನ್ಯಾಯಗಳಾಗಿದೆ, ದುಡ್ಡಿದ್ರೆ ಏನೇನು ಮಾಡ್ಬೋದು, ದುಡ್ಡು ಇಲ್ಲದೇ ಇದ್ದರೂ ಏನೇನು ಆಗುತ್ತೆ ಅಂತೇಳಿ ಆ ವಿಡಿಯೋನ ಸಾಕ್ಷಿ, ಆ ಘಟನೆಗಳ ಸಾಕ್ಷಿ. ನಿಜ ಗುರು, ಆ ವಿಡಿಯೋದಲ್ಲಿ ಅವ್ರು ಹೇಳ್ತಿದ್ದಾರೆ ಸೌಜನ್ಯ ನಮ್ಮ ತಂಗಿಗೆ, ಸೌಜನ್ಯ ಸಿಸ್ಟರ್ಗೆ ಆ ಥರ ಅತ್ಯಾಚಾರ ಮಾಡಿದ್ದಾರೆ ಅಂತೇಳಿ. ಆ ನೆನ್ಸ್ಕೊತಿದ್ರೆ ನಿಜವಾಗ್ಲೂ ಅದು ಎಷ್ಟು ಬರೀ ನೆನ್ಸ್ಕೊಂಡ್ರೆ ಎಷ್ಟು ಮನ್ಸಿಗೆ ಇಷ್ಟು ದುಃಖ ಆಗುತ್ತೆ. ಆ ತಾಯಿ ಅಪ್ಪ, ನೆನ್ಸ್ಕೊಂಡ್ರೆ ಮೈ ಜುಮ್ ಅಂದ್ಬಿಡುತ್ತೆ. ಇಂಥ ಬೋಳಿ ಮಕ್ಕಳು ಇರ್ತಾರೆ. ದುಡ್ಡಿದ್ರೆ ಗುರು, ಜೀವನದಲ್ಲಿ ದುಡ್ಡಿದ್ರೆ ಹಿಂಗೆ ನೋಡ್ರಿ. ದುಡ್ಡು ಅಧಿಕಾರ ಇತ್ತಂದರೆ ಬಡವ್ರಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆದರೆ ಯಾರು ನನ್ನ ಮಕ್ಕಳು ಕೇಳಲ್ಲ. ಎಲ್ಲರೂ ದುಡ್ಡಿಂದನೇ ಇರೋ, ಎಲ್ಲರೂ ದುಡ್ಡಿರೋರ್ಗೆ ಸಹಾಯ ಮಾಡೋದು, ದುಡ್ಡಿರೋರಿಗೆ ಅವ್ರ ಜೊತೆನೇ ಹೋಗೋದು. ಇಲ್ಲಿ ಬಡವ್ರದ್ದು ನ್ಯಾಯ ಆಗಲಿ, ಬಡವರ ಕಷ್ಟ ಆಗಲಿ ಯಾರು ಕೇಳಲ್ಲ. ಎಲ್ಲ ದುಡ್ಡು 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 ದುಡ್ಡು. ಇಡೀ ಪ್ರಪಂಚನೇ ದುಡ್ಡು ಮೇಲೆ ನಡೀತಾ ಇದೆ. ನಮ್ಮ ಪ್ರಪಂಚದಲ್ಲಿ ನ್ಯಾಯ, ನಿತ್ಯ, ಸತ್ಯ ಅನ್ನೋದೆಲ್ಲ ಸತ್ತೋಗ್ಬಿಟ್ಟಿದೆ. ದಯವಿಟ್ಟು ಸಮೀರ್ ಅವ್ರು ಹಾಕಿರೋ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ, ಫ್ಯಾಮ್ಲಿಗಳಿಗೆ, ನಿಮ್ದು ಎಷ್ಟು ವಾಟ್ಸಪ್ ಗ್ರೂಪ್ ಇದೆಯೋ, ಎಷ್ಟು ಫೇಸ್ಬುಕ್ ಗ್ರೂಪ್ ಇದೆಯೋ ಎಲ್ಲ ಕಡೆ ಶೇರ್ ಮಾಡಿರಿ. ಅದು ಎಲ್ರಿಗೂ ಗೊತ್ತಾಗಬೇಕು. ನಾಳೆ ಇವತ್ತು ನೀವು ಈ ಕೆಲಸ ಮಾಡಿಲ್ಲ ಅಂತಂದರೆ ನಾಳೆ ನಿಮ್ಮ ಮನೇಲಿ ಕೂಡ ಆಗ್ಬೋದು, ನಮ್ಮ ಮನೇಲಿ ಕೂಡ ಆಗ್ಬೋದು. ಇದು ಈ ಸರ್ಕಲ್ ಹಿಂಗೆ ನಡೀತಾನೆ ಇರುತ್ತೆ. ಇವತ್ತು ನಾವು ಇದ್ರ ಬಗ್ಗೆ ಮಾತಾಡಿಲ್ಲ ಅಂದರೆ ಈ ಸರ್ಕಲ್ ಮತ್ತೆ ಇವತ್ತು ಎಲ್ಲೋ ಧರ್ಮಸ್ಥಳದಲ್ಲಿ ಆಗಿದೆ, ಇನ್ನೂ ಬೇರೆ ಕಡೆ ಎಲ್ಲೋ ಆಗಿದೆ, ನಾಳೆ ನಮ್ಮ ಮನೇಲಿ ನಡಿಬೋದು, ನಿಮ್ಮ ಮನೇಲಿ ನಡಿಬೋದು. ನೋಡ್ರಿ, ಇಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿದ್ದರೆ ಆ ಸೌಜನ್ಯ ಅಕ್ಕನಿಗೆ ಅವ್ರಿಗಾಗಿರೋಂಥ ಅನ್ಯಾಯನ ನಾವು ಅನ್ಯಾಯಗೆ ನಾವು ಅಷ್ಟೋ ಇಷ್ಟೋ ನ್ಯಾಯನ ಒದಗಿಸ್ಬೋದು. ಆದಷ್ಟು ಆ ಅಪರಾಧಿಗಳು ಯಾವ ಬೋಳಿ ನನ್ನ ಮಕ್ಕಳು ಆ ಅಪರಾಧ ಮಾಡಿದಾರೋ ಆ ನನ್ನ ಮಕ್ಕಳಿಗೆ ನಡು ರೋಡಲ್ಲಿ ಅವ್ರನ್ನ ಸಾಮಾನು ಕಟ್ ಮಾಡಿಬಿಟ್ಟು ನಡು ರೋಡಲ್ಲಿ ಕತ್ತೆ ಮೆರವಣಿಗೆ ಮಾಡಿ ನಡು ರೋಡಲ್ಲಿ ಅವ್ರು ನನ್ನ ಮಕ್ಕಳನ್ನ ಕಲ್ಲು ಹಿಡಿದ್ಬಿಟ್ಟು ಹೊಡೆದಾಕ್ಬೇಕು. ಆ ಸೂಳೆ ಮಕ್ಕಳಿಗೆ ನನ್ನ ಮಕ್ಕಳನ್ನ ಕಲ್ಲಿಂದ ಹೊಡೆದು ಸಾಯಿಸ್ಬೇಕು. ಬೇರೆ ಮನೆ ಹೆಣ್ಮಕ್ಳನ್ನ ಮುಟ್ಬೇಕಂದ್ರೂ ಒಂದು 100 ಸಲ ಯೋಚನೆ ಮಾಡಬೇಕು, ಹಂಗೆ ಮಾಡಬೇಕು. ಈ ಕಿತ್ತೋಗಿರೋ ಸರ್ಕಾರ ಕೂಡ ಹಂಗಿದೆ, ಗೊತ್ತಿದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಗೊತ್ತಿದೆ, ಆ ಎನ್ಕ್ವೈರಿ ಮಾಡ್ತಿರೋರು ಗೊತ್ತಿದೆ, ಆ ಪೊಲಿಟಿಷಿಯನ್ ಕೂಡ ಗೊತ್ತಿದೆ ಆ ಕೊಲೆಗಾರ ಯಾರು, ಇದರಿಂದ ಯಾರಿದ್ದಾರೆ, ಯಾರನ್ನ ನಾವು ಬಂಧಿಸಬೇಕು ಅಂತೇಳಿ ಅಂದರೂ ಕೂಡ ಎಲ್ಲರೂ ಸುಮ್ಮನೆ ಇದ್ದಾರೆ. ಅಯ್ಯೋ ಕಿತ್ತೋ ನನ್ನ ಮಕ್ಕಳ, ನಮ್ಮಂಥವ್ರಿಗೆ ನಿಮಗೆ ನಮ್ಮಂಥ ನಮ್ಮದು ಓಟ್ ಬೇಕು, ನಾವೆಲ್ಲ ನಿಮ್ಮ ಎಲೆಕ್ಷನ್ನು ಬೀದಿ ಬೀದಿಗಳೆಲ್ಲ ತಿರುಗಿಬಿಟ್ಟು ನಮ್ಮ ಬಾಸ್ಗೆ ಅದು ಓಟ್ ನೀಡಿ, ನಮ್ಮವ್ರಿಗೆ ಓಟ್ ನೀಡಿ ಅಂತ ನಾವು ಕೇಳಬೇಕು. ಅದೇ ನಮ್ಗೇನಾದರೂ ಪ್ರಾಬ್ಲಮ್ ಆದರೆ ನಿಮಗೆ ಆ ದುಡ್ಡಿರೋರು ಬೇಕಾ ನಿಮಗೆ? ಒಂದು ಹೆಣ್ಮಕ್ಳಿಗೆ ಆಗಿರೋ ನೀವು ಆಗಿರೋ ಘಟನೆಗೆ ಒಂದು ನ್ಯಾಯ ಕೊಡಿಸಿಲ್ಲ ಅಂದರೆ ಈ ದರಿದ್ರ ಸರ್ಕಾರ ಯಾಕಿರಬೇಕು? ಇಂಥ ದೊಡ್ಡ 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 ವ್ಯಕ್ತಿಗಳು ಯಾಕಿರಬೇಕು? ಬ್ರೋ, ನಿಮಗೆ ಹ್ಯಾಟ್ಸಪ್ ಬ್ರೋ, ಹ್ಯಾಟ್ಸಪ್. ನೀವು ಅಷ್ಟು ವಿಷಯಗಳನ್ನ ಸ್ಟಡಿ ಮಾಡಿಬಿಟ್ಟು ನಮಗೆ ಈ ವಿಡಿಯೋನ ತಂದುಬಿಟ್ಟು ನಮ್ಮೆಲ್ಲರನ್ನ ಕಣ್ಣು ತರಿಸಿದ್ದೀರಾ. ಕೆಲವೊಂದು ಬೋಳಿ ನನ್ನ ಮಕ್ಕಳಿಗೆ ನಿಮ್ಮ ಮೇಲೆ ಸಿಟ್ಟಿರುತ್ತೆ ಅಂತ ನನ್ನ ಮಕ್ಕಳಿಗೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ. ನಿಮಗೆ ಏನಾದರೂ ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನೀವು ಎಷ್ಟೇ ಧಮಕಿ ಬಂದರೂ ಕೂಡ, ಏನೇ ಕೊಲೆ ಬೆದರಿಕೆ ಬಂದರೂ ಕೂಡ ನೀವು ಆ ವಿಡಿಯೋನ ಡಿಲೀಟ್ ಮಾಡಬೇಡಿ.
ನಿಮಗೊಂದು ನನ್ನ ಕಡೆಯಿಂದ ಸಲಹೆ, ಆದಷ್ಟು ಬೇಗ ನೀವು ನಿಮ್ಮ ಸ್ವಲ್ಪ ಸೇಫ್ಟಿ ಕಡೆ ಗಮನ ಕೊಡಿ. ಸ್ವಲ್ಪ ಆದಷ್ಟು ನೀವು ಸೇಫ್ಟಿಯಲ್ಲಿ ಸ್ವಲ್ಪ ಓಡಾಡಿ, ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಓಡಾಡಿ, ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಇರ್ರಿ. ಕೆಲವೊಂದು ಕಣ್ಣುಗಳು ಇವಾಗ ಆಲ್ರೆಡಿ ನಿಮ್ಮ ಮೇಲೆ ಬಿದ್ದಿರುತ್ತೆ, ಪಕ್ಕ ಬಿದ್ದಿರುತ್ತೆ. ಸ್ವಲ್ಪ ನೋಡಿಕೊಂಡು ಇರ್ರಿ. ನಿಮ್ಗೆ ಏನಾದರೂ ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ, ಕನ್ನಡಿಗರು ಇದ್ದಾರೆ ನಿಮ್ಮ ಜೊತೆ. ನಿಜವಾಗ್ಲೂ ಕನ್ನಡ ಯೂಟ್ಯೂಬ್ ಕಮ್ಯುನಿಟಿಯಲ್ಲಿ ನಿಮ್ಮಂಥವ್ರೊಬ್ರು ಕಂಟೆಂಟ್ ಕ್ರಿಯೇಟರ್ ಇದ್ದಾರೆ ಅಂತೇಳಿ ಖುಷಿ ಆಗ್ತಾಯಿದೆ. ಅದೆಷ್ಟೋ ಜನ ಹೇಳ್ತಾರೆ, ಏನಾದರೂ ಪ್ರಾಬ್ಲಮ್ ಆದಾಗ ಕಂಟೆಂಟ್ ಕ್ರಿಯೇಟ್ರು ನಮಗೆ ಕನ್ನಡ ಭಾಷೆ ಬೇಕು, ಕನ್ನಡದವ್ರು ಬೇಕು, ಅವ್ರು ಬೆಳಿಬೇಕಂದ್ರೆ ಅವ್ರು ಬೆಳೆದ ಮೇಲೆ ನಮ್ಮ ಕನ್ನಡದ ಬಗ್ಗೆ ಮಾತಾಡಲ್ಲ, ಅನ್ಯಾಯಗಳ ಬಗ್ಗೆ ಮಾತಾಡಲ್ಲ ಅಂತೇಳಿ. ಇವಾಗ ನಾನು ವೀಡಿಯೋ ಮಾಡಿ ಈ ವಿಡಿಯೋ ರೆಕಾರ್ಡ್ ಮಾಡ್ತಿರ್ಬೇಕಾದ್ರೆ ಸಮೀರ್ ಅವರು ಹಾಕಿರೋ ಯೂಟ್ಯೂಬ್ ಚಾನಲ್ಲಿ ಅವ್ರ ವಿಡಿಯೋ ಡಿಲೀಟ್ ಆಗಿದೆ. ಹೆಂಗೆ ಗುರು, ಯಾರಾದರೂ ಸತ್ಯನ ಹೇಳ್ತಿದ್ರೆ ಅವ್ರನ್ನ ಬಾಯಿ ಮುಚ್ತಾರೆ, ಇಲ್ಲ ಅವ್ರಿಗೆ ಏನಾದರೂ ಒಂದು ಮಾಡೇ ಮಾಡ್ತಾರೆ. ಇವಾಗ ಆ ವಿಡಿಯೋ ಡಿಲೀಟ್ ಆಗಿದೆ. ಆ ವಿಡಿಯೋಯಿಂದ ಸಮೀರ್ ಬ್ರೋಗೆ ಸ್ವಲ್ಪ ಪ್ರಾಬ್ಲಮ್ ಫೇಸ್ ಮಾಡೋ ಸಾಧ್ಯತೆ ಬರ್ಬೋದು ಬ್ರೋ. ದಯವಿಟ್ಟು ನಿಮ್ಮ ಸೇಫ್ಟಿನ ನೀವು ನೋಡ್ಕೊಳ್ಳಿ, ಸ್ವಲ್ಪ ನೋಡ್ಕೊಂಡ್ಬಿಟ್ಟಿರಿ. ನಿಮ್ಮ ಜೊತೆ ನಾವಿದ್ದೀವಿ, ಯಾವುದೇ ರೀತಿ ಟೆನ್ಷನ್ ತಗೋಬೇಡಿ. ಕನ್ನಡದವರು ಯಾವತ್ತೂ ಸತ್ಯದ ಪರ ಇರ್ತಾರೆ, ಜೊತೆ ನಾವು ಯಾವಾಗಲೂ ಇದ್ದೇ ಇರ್ತೀವಿ, ಟೆನ್ಷನ್ ತಗೋಬೇಡಿ.